ಕಾಮಗಾರಿಗೆ ಗ್ರೀನ್ ಸಿಗ್ನಲ್ ಕೊಡೋದಕ್ಕೆ ಐವತ್ತು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು ಯಾರು? B B M P A double E. ಇವರೀಗ ಲೋಕಾಯುಕ್ತ ಪೊಲೀಸರ ಬಲೆಗೆ ಸಿಕ್ಕಾಕೊಂಡಿದ್ದಾರೆ. ಐವತ್ತು ಸಾವಿರ ಲಂಚ ಪಡಿತಾ ಇದ್ದಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿದ್ದಾರೆ ಬೇಗೂರು ಸಬ್ ಡಿವಿಷನ್ನ ಎ ಡಬಲ್ ಇ ನೀಲಕಂಠಯ್ಯ. ನೀಲಕಂಠಯ್ಯ ಜೊತೆಗೆ ಗುತ್ತಿಗೆದಾರ ರಕ್ಷಿತ್ ಯಾದವ್ ಕೂಡ ಲೋಕಾಯುಕ್ತ ಬಲೆಗೆ ತಗಲಾಕೊಂಡಿದ್ದಾರೆ. ನೀಲಕಂಠಯ್ಯ ರಕ್ಷಿತ್ರನ್ನ ವಶಕ್ಕೆ ಪಡ್ಕೊಂಡು ಲೋಕಾಯುಕ್ತ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕಾಮಗಾರಿಗೆ ಒಪ್ಪಿಗೆಯನ್ನ ನೀಡೋದಕ್ಕೆ ಐವತ್ತು ಸಾವಿರ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರಂತೆ ಇವರು. ಲಂಚಕ್ಕೆ ಡಿಮ್ಯಾಂಡ್ ಇಟ್ಟ ಹಿನ್ನೆಲೆಯಲ್ಲಿ ಲೋಕಾಯುಕ್ತಕ್ಕೆ ವ್ಯಕ್ತಿಯೊಬ್ಬರು ದೂರನ್ನ ಕೊಟ್ಟಿದ್ರು. ಇವತ್ತು ಲಂಚ ಪಡಿತಾ ಇದ್ದಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಬಂದು ಲೋಕಾಯುಕ್ತ ಅಧಿಕಾರಿಗಳು ಹಿಡ್ಕೊಬಿಟ್ಟವ್ರೆ. ಸೊ ನೋಡಿ ಯಾವ ರೀತಿಯಾಗಿ ಇವರು ಲಂಚಕ್ಕೆ ಕೈ ಒಡ್ಡಿದ್ರು ಅನ್ನುವಂಥದ್ದು. ಇದು ಕಾಮಗಾರಿಗೆ ಸಂಬಂಧಪಟ್ಟಂತೆ ಐವತ್ತು ಸಾವಿರ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರಂತೆ. ಸೊ ಈ ಸಂದರ್ಭದಲ್ಲಿ ಲಂಚವನ್ನ ಸ್ವೀಕರಿಸ್ತಾ ಇದ್ದಂತ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರು ಬಂದು A double E A double E Begur sub division A double E Neelakantaiah ಅಂತ ಸೊ ಇವರನ್ನ ಟ್ರ್ಯಾಪ್ ಮಾಡಿದ್ದಾರೆ, ಅಂದ್ರೆ ಹಿಡಿದಿದ್ದಾರೆ. ಅಷ್ಟೇ ಅಲ್ಲ, ನೀಲಕಂಠಯ್ಯ ಜೊತೆಗೆ ಗುತ್ತಿಗೆದಾರ ರಕ್ಷಿತ್ ಯಾದವ್ನನ್ನು ಸಹ ಲೋಕಾಯುಕ್ತ ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ. ಇಬ್ಬರನ್ನು ಸಹ ಈಗ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಕಾಮಗಾರಿಗೆ ಒಪ್ಪಿಗೆಯನ್ನ ಕೊಡ್ಲಿಕ್ಕೆ, ಯಾವುದೊಂದು ವರ್ಕ್ಗೆ ಒಪ್ಪಿಗೆಯನ್ನ ಕೊಡ್ಲಿಕ್ಕೆ ಇವರು ಐವತ್ತು ಸಾವಿರ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರಂತೆ. ಅಂದ್ರೆ ಈಗ ನೋಡಿ ಒಂದಷ್ಟು ಆರೋಪಗಳಿದಾವಲ್ವಾ, ಈ ರಾಜಕಾರಣಿಗಳಾಗಿರ್ಬೋದು ಮತ್ತು ಗುತ್ತಿಗೆದಾರರು, ರಾಜಕಾರಣಿಗಳು ಬೇಡ, ಈಗ ಗುತ್ತಿಗೆದಾರ ಇದ್ದಾರೆ ನೋಡಿ. ಸುಮಾರು ಒಂದ್ ಎರಡು ಮೂರು ವರ್ಷಗಳಿಂದ ಗುತ್ತಿಗೆದಾರರ ಸಂಘದವ್ರು ಏನ್ ಬಂದೇ ಬಂದು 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 ಪ್ರೆಸ್ ಮೀಟ್ ಮಾಡಿ ಆರೋಪ ಮಾಡ್ತಾ ಇದ್ದಾರಲ್ಲ, ಆ ಆರೋಪಕ್ಕೆ ಎಲ್ಲೋ ಒಂದು ಕಡೆ ಪುಷ್ಟಿ ಕೊಡೋ ಹಾಗೆ ಈ ರೀತಿಯಾದಂಥ ಬೆಳವಣಿಗೆಗಳು ಪದೇ ಪದೇ ನಡೀತಾ ಇರ್ತಕ್ಕಂಥದ್ದು. ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ, ನಮಗೆ ನಾವು ಕಮಿಷನ್ ಕೊಟ್ಟಿಲ್ಲ ಅಂದ್ರೆ ನಮಗೆ ಬರ್ಬೇಕಾಗಿರುವಂತ ಬಿಲ್ ಕ್ಲಿಯರ್ ಮಾಡಲ್ಲ ಇವರು, ಕಾಮಗಾರಿಗೆ ಪರ್ಮಿಷನ್ ಅನ್ನ ಕೊಡಿಸೋದಿಲ್ಲ. ಸೊ ಈ ರೀತಿಯಾದಂಥ ಒಂದಷ್ಟು ಆ ಆರೋಪಗಳನ್ನ ಏನು ಗುತ್ತಿಗೆದಾರರು ಮಾಡ್ತಾ ಇದ್ರು, ಅವರ ಆರೋಪಕ್ಕೆ ಇದು ಸಾಕ್ಷಿ ಅನ್ನೋ ಹಾಗೆ ನಡೆದಿರ್ತಕ್ಕಂಥ ಘಟನೆ. ಐವತ್ತು ಸಾವಿರ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಂತ ಸಂದರ್ಭದಲ್ಲಿ ಆ ಒಂದು ದುಡ್ಡನ್ನ ತಗೊಳ್ತಾ ಇದ್ದಂಥ ಸಂದರ್ಭದಲ್ಲೇ Begur sub division A double E Neelakantaiah ಮತ್ತು ಗುತ್ತಿಗೆದಾರ ರಕ್ಷಿತ್ ಯಾದವ್ ಇಬ್ಬರು ಸಹ ಲೋಕಾಯುಕ್ತ ಬಲೆಗೆ ತಗಲಾಕೊಂಡಿದ್ದಾರೆ.